ನಮಸ್ಕಾರ, ಅಮೋಘ ವಾರ್ತೆಗಳಿಗೆ ಸ್ವಾಗತ. ನಾನು ಶಿಲ್ಪಾ. ಈಗ ಹೆಡ್ಲೈನ್ಸ್. ಕಾಡಹಂದಿ ದಾಳಿಗೆ ತುತ್ತಾಗಿ ಚಿಕಿತ್ಸೆ ಪಡೆಯುತ್ತಿರುವ ಗಾಯಾಳುಗಳನ್ನ ಭೇಟಿ ಮಾಡಿ ಆರೋಗ್ಯ ವಿಚಾರಿಸಿದ ಉಸ್ತುವಾರಿ ಸಚಿವರಾದ ಕೆಎನ್ ರಾಜಣ್ಣ. ಮತ್ತು ವಿವಿಧ ಬೇಡಿಕೆಗಳನ್ನು ಈಡೇರಿಸುವಂತೆ ಆಗ್ರಹಿಸಿ ರಾಜ್ಯ ವೈದ್ಯಕೀಯ ಮತ್ತು ಮಾರಾಟ ಪ್ರತಿನಿಧಿಗಳ ಸಂಘದಿಂದ ಡಿಸಿ ಕಚೇರಿ ಮುಂದೆ ಪ್ರತಿಭಟನೆ, ಜಿಲ್ಲಾಡಳಿತಕ್ಕೆ ಮನವಿ. ವಾರ್ತೆಗಳ ವಿವರ. ಹೊಳೆನರಸೀಪುರದಲ್ಲಿ ಕಾಡಹಂದಿ ದಾಳಿಗೆ ತುತ್ತಾಗಿ ಚಿಕಿತ್ಸೆ ಪಡೆಯುತ್ತಿರುವ ಗಾಯಾಳುಗಳನ್ನು ಹಾಸನ ಜಿಲ್ಲಾ ಉಸ್ತುವಾರಿ ಸಚಿವರಾದ ಕೆಎನ್ ರಾಜಣ್ಣ ಅವರು ಭೇಟಿ ಮಾಡಿ ಆರೋಗ್ಯ ವಿಚಾರಣೆ ಮಾಡಿದ್ದಾರೆ. ಹೊಳೆನರಸೀಪುರ ಪಟ್ಟಣದ ಸರ್ಕಾರಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿರುವ ಗಾಯಾಳುಗಳನ್ನು ಭೇಟಿ ಮಾಡಿದ ಸಚಿವರು, ಗಾಯಾಳುಗಳು ಗುಣಮುಖರಾಗಲು ಸೂಕ್ತ ಚಿಕಿತ್ಸೆಯನ್ನು ನೀಡುವತ್ತ ವಿಶೇಷವಾಗಿ ವೈದ್ಯರು ಗಮನಹರಿಸಬೇಕೆಂದರು. ಗಾಯಾಳುಗಳಿಗೆ ಮತ್ತು ಮೃತಪಟ್ಟ ಕುಟುಂಬದವರಿಗೆ ಇಲಾಖೆಯ ವತಿಯಿಂದ ದೊರೆಯಬಹುದಾದ ಸವಲತ್ತು ಮತ್ತು ಪರಿಹಾರವನ್ನು ಸಕಾಲದಲ್ಲಿ ಒದಗಿಸಬೇಕು. ಆಸ್ಪತ್ರೆಯಲ್ಲಿ ರೋಗಿಗಳಿಗೆ ಸಿಗಬಹುದಾದ ಚಿಕಿತ್ಸೆ ಹಾಗೂ ಔಷಧಿ ಕೊರತೆಯನ್ನು ನೀಗಿಸಲು ನನ್ನ ಗಮನಕ್ಕೆ ತಂದರೆ ಸರ್ಕಾರದ ಗಮನ ಸೆಳೆದು ಸವಲತ್ತಿನ ಕೊರತೆಯಾಗದಂತೆ ಕಾಳಜಿ ವಹಿಸಲಾಗುವುದೆಂದರು.
ಹೆಸರು ಈಗ ಚೆನ್ನಾಗಿದ್ಯಾ? ಏನ್ ತೊಂದರೆ ಏನಿಲ್ವಲ್ಲ? ಈಗೆಲ್ಲ ಏನು ಫ್ರಾಕ್ಚರ್ ಡಾಕ್ಟ್ರೆ?
ಇಲ್ಲ ಇಲ್ಲ, ಇಲ್ಲಿ ಕೊಂಬು ತಿವಿದಿದೆ ಸರ್.
ಚೂರು ಬಿಟ್ಟಿದೆ.
ಇಲ್ಲಿ ತಿವಿದಿದೆ, ಮತ್ತೆ ಇಲ್ಲೊಂದು ಸ್ವಲ್ಪ ಕಾಲಿಗೆ ಇದಾಗಿದೆ ಸರ್.
ಹಾ. ಹ್ಮ್
ಮತ್ತೆ ಅಲ್ಲೊಂದು ಸ್ವಲ್ಪ ಕಣ್ಣಿಗೇನೋ ಇದಾಗಿದೆ ಅಂತ ಚೆಕ್ ಮಾಡಿ.
ಹ್ಮ್ ಏನಾಗಿಲ್ಲ, ಸುಮ್ಮನೆ ಇಲ್ಲ. ಗಾಬರಿ ಕಲ್ಲ ಪಲ್ಲ ಹೊಡೆದಿದ್ರೆ ಸುಮ್ಮನೆ.
ಅದೇ ಏನೋ ಕಡ್ಡಿ ಹೊಡಿತು ಅಂತ.
ಸ್ವಲ್ಪ ಸರಿಗಿದೆ.
Yes sir.
ಧೈರ್ಯವಾಗಿರೋ, ಎಲ್ಲ ನೋಡ್ಕೊಳ್ತಾರೆ, ಡಾಕ್ಟರ್ಗಳಿದ್ದಾರೆ, ಡಿಪಾರ್ಟ್ಮೆಂಟ್ ನೋಡ್ಕೊಳ್ತಾರೆ. ಏನೋ ಗ್ರಾಚಾರ ಇತ್ತು, ಧೈರ್ಯವಾಗಿರೋ. ಪೆನ್ಷನ್ ಎಲ್ಲ ಕೊಡ್ತಾರೆ. ಈಗೇನು ತೊಂದರೆ ಏನಿಲ್ವಲ್ಲ? ಚಳಿ ಬೇಕಾದ್ರೆ ಇನ್ನೊಂದು ಬೆಡ್ಶೀಟ್ ಗಿಶೀಟ್ ಕೊಡ್ತಾರೆ ಬಿಡು. ಚಳಿ ಏನು ದಿವಸ ಕುಡಿತಿದ್ದೇನು? ದಿವಸ ಕುಡಿತಿದ್ದ ಅದು ನಾನು ಬಿಟ್ಬಿಟ್ಟಿದ್ಯಾ? ಬಿಟ್ಬಿಟ್ಟ? ಯಾವತ್ತು ಕುಡಿತಿದ್ದ? ಅದಕ್ಕೆ ಚಳಿ ಆಗಿದೆ. ಬೆಡ್ಶೀಟ್ ಗಿಶೀಟ್ ಸ್ವಲ್ಪ ಜಾಸ್ತಿ ಕೊಡ್ತೀನಿ.
ಈ ಸಂದರ್ಭದಲ್ಲಿ ಜಿಲ್ಲಾಧಿಕಾರಿ ಸತ್ಯಭಾಮ, ಅಪರ ಜಿಲ್ಲಾಧಿಕಾರಿ ಕೆಟಿ ಶಾಂತಲಾ, ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ಬಿಆರ್ ಪೂರ್ಣಿಮಾ, ತಹಸೀಲ್ದಾರ್ ಕೆಕೆ ಕೃಷ್ಣಮೂರ್ತಿ ಹಾಜರಿದ್ದರು. ನ್ಯಾಯಯುತ ವಿವಿಧ ಬೇಡಿಕೆಗಳನ್ನು ಈಡೇರಿಸುವಂತೆ ಆಗ್ರಹಿಸಿ ರಾಜ್ಯ ವೈದ್ಯಕೀಯ ಮತ್ತು ಮಾರಾಟ ಪ್ರತಿನಿಧಿಗಳ ಸಂಘ ಹಾಗೂ ಫೆಡರೇಷನ್ ಆಫ್ ಮೆಡಿಕಲ್ ಮತ್ತು Medical Sales Representative Association of ಇಂಡಿಯಾದಿಂದ ಡಿಸಿ ಕಚೇರಿ ಮುಂದೆ ಪ್ರತಿಭಟಿಸಿ ಜಿಲ್ಲಾಡಳಿತಕ್ಕೆ ಮನವಿ ಸಲ್ಲಿಸಲಾಯಿತು.
ಇದೇ ವೇಳೆ ಸಂಘದ ಅಧ್ಯಕ್ಷರಾದ ಶ್ರೀಕೃಷ್ಣ ಮಾಧ್ಯಮದೊಂದಿಗೆ ಮಾತನಾಡಿ, ಕರ್ನಾಟಕ ರಾಜ್ಯ ವೈದ್ಯಕೀಯ ಮತ್ತು ಮಾರಾಟ ಪ್ರತಿನಿಧಿಗಳ ಸಂಘ, ಫೆಡರೇಷನ್ ಆಫ್ ಮೆಡಿಕಲ್ ಮತ್ತು Sale Representative Associations of India ಎಲ್ಲ ಮಾರಾಟ ಪ್ರಚಾರ ಉದ್ಯೋಗಿಗಳಿಗೆ ರಾಷ್ಟ್ರವ್ಯಾಪ್ತಿ ಮುಷ್ಕರದ ಕರೆಯನ್ನು ನೀಡಿದ್ದು, ಮಾರಾಟ ಪ್ರಚಾರ ನೌಕರರ ಕಾಯ್ದೆ 1976ರ ಅಡಿಯಲ್ಲಿ ವ್ಯಾಖ್ಯಾನಿಸಲಾದ ಉದ್ಯಮವನ್ನು ಲೆಕ್ಕಿಸದೆ ಪ್ರಮುಖ ಬೇಡಿಕೆಗಳನ್ನು ಅನುಸರಿಸಲು ಎಫ್ಎಂಆರ್ಎಐ ಈ ಹಿಂದೆ ಎಲ್ಲ ಕಂಪನಿಗಳಿಗೆ ನೋಟಿಸ್ಗಳನ್ನು ನೀಡಿದೆ ಮತ್ತು ಎಸ್ಪಿಎಗಳ ಬೇಡಿಕೆಗಳ ಕುರಿತು ಗೌರವಾನ್ವಿತ ಕೇಂದ್ರ ಕಾರ್ಮಿಕ ಸಚಿವರಿಗೆ ತಿಳಿಸಿದೆ. ಆದರೆ ಯಾವುದೇ ಸೂಕ್ತ ಕ್ರಮಗಳನ್ನು ತೆಗೆದುಕೊಂಡಿರುವುದಿಲ್ಲ ಎಂದರು. ಈ ಕಾಳಜಿಗಳ ಬಗ್ಗೆ ಗಮನ ಸೆಳೆಯಲು ಮೊದಲು ರಾಜ್ಯದ ಎಲ್ಲಾ ಜಿಲ್ಲೆಗಳಲ್ಲಿ ಕಾರ್ಮಿಕ ಇಲಾಖೆಗಳು ಮತ್ತು ಕಚೇರಿಗಳಲ್ಲಿ ಬೀದಿ ರ್ಯಾಲಿಗಳು ಮತ್ತು ಪ್ರದರ್ಶನಗಳನ್ನು ಆಯೋಜಿಸುತ್ತಿದೆ. ಒಕ್ಕೂಟವು ಗೌರವಾನ್ವಿತ ಯೂನಿಯನ್ ಲೇಬರ್ಗೆ ಜ್ಞಾಪಕ ಪತ್ರಗಳನ್ನು ಸಲ್ಲಿಸುತ್ತಲೇ ಇದೆ. ಎಫ್ಎಂಆರ್ಎಐ ಬೇಡಿಕೆಗಳ ಕುರಿತು ಸೂಕ್ತ ಕ್ರಮಗಳಿಗೆ ಒತ್ತಾಯಿಸಿ ಜಿಲ್ಲೆಗಳ ಡಿಸಿಗಳ ಮೂಲಕ ಸಚಿವರುಗಳಿಗೆ ಮನವಿ ರವಾನಿಸುತ್ತಿದ್ದೇವೆ ಎಂದರು.
ಇವತ್ತು ಥ್ರೂಔಟ್ the country ಎಲ್ಲ ಕಡೆಯಿಂದ ಮುಷ್ಕರ ಇದೆ sir. Minimum Wages Act 1976 Act, ಆಮೇಲೆ ಸೇಲ್ಸ್ ಪ್ರಮೋಷನ್ ಎಂಪ್ಲಾಯಿಟಿಗೆ ಉದ್ಯೋಗ ಭದ್ರತೆ ಕೊಡ್ತಾ ಇಲ್ಲ ಸರ್ ಗೌರ್ಮೆಂಟಿಂದ, ಸ್ಟೇಟ್ ಗೌರ್ಮೆಂಟ್, ಸೆಂಟ್ರಲ್ ಗೌರ್ಮೆಂಟಲ್ಲಿ ಮಿನಿಮಮ್ ವೇಜಸ್ ಫಿಕ್ಸ್ ಮಾಡಿಲ್ಲ. ಆಮೇಲೆ ಬೋನಸ್ ಆ್ಯಕ್ಟ್ ಬಂದಿಲ್ಲ. ಆಮೇಲೆ ಸೇಲ್ಸ್ ರಿಲೇಟೆಡ್ ಆಕ್ಟರ್ಸ್ ಎಲ್ಲ ಕಂಪನಿಗಳು GST ಹಾಕ್ತಾ ಇದ್ದಾರೆ sir. Essential drugs, non essential drugs ಅಂತ ಡಿವೈಡ್ ಮಾಡಿಬಿಟ್ಟು. ಸೊ ಲೈಫ್ ಸೇವಿಂಗ್ ಡ್ರಗ್ಸ್ ಅಲ್ಲದೆ ಬೇರೆ ಡ್ರಗ್ಸ್ ಕೂಡ GST ತೆಗಿಬೇಕು. 12%ಇಂದ 18, 20%ವರೆಗೂ GST ಇದೆ ಸರ್. ಅದು ತೆಗೆದಾಕಿದ್ರೆ ಎಲ್ಲ ಜನಕ್ಕೂ ಅನುಕೂಲ ಆಗುತ್ತೆ, ಬಡವರು ಬಗ್ಗರು ಎಲ್ಲರಿಗೂ ಅನುಕೂಲ ಆಗುತ್ತೆ. ಆಮೇಲೆ ಇನ್ನೊಂದು ಏನು ಗೊತ್ತಾ ಸರ್, ಜಿಯೋ ಟ್ಯಾಗಿಂಗ್ ಒಂದು ತುಂಬ ಮಾಡ್ತಾ ಇದ್ದಾರೆ company sir. Geo tagging operate ಮಾಡೋದ್ರಿಂದ ಪ್ರೈವಸಿ ಆ್ಯಕ್ಟ್ ಬರ್ತದೆ ಸರ್. ನಾವು ಹ್ಯೂಮನ್ ರೈಟ್ಸ್, ಹ್ಯೂಮನ್ ಪಾಸಿಬಿಲಿಟಿ ಏನಿದೆ, ಒಬ್ಬ ಡಾಕ್ಟರ್ನ ನಾವು ನೋಡಿ ಮಾಮೂಲಾಗಿ ರಿಪೋರ್ಟ್ ಬರೆದು ಕಳಿಸ್ತಾ ಸರ್. ಇಷ್ಟು ಮುಂಚೆ ಈಗಲ್ಲ, ಈಗ ಡಾಕ್ಟರ್ ಹತ್ರಕ್ಕೆ ಹೋದ್ರೆ, ಚಾಂಬರಲ್ಲಿ ಹೋದ್ರೆ ರಿಪೋರ್ಟ್ ಆಗುತ್ತೆ.
ಇದೇ ವೇಳೆ ಸಂಘದ ಕಾರ್ಯದರ್ಶಿ ಅವಿನಾಶ್, ಖಜಾಂಚಿ ಶಿವಗಂಗಾಧರ್, ಗುರುದತ್, ಪ್ರಶಾಂತ್, ಹೇಮಂತ್ ಇತರರು ಉಪಸ್ಥಿತರಿದ್ದರು. ತಂಬಾಕು ಸೇವನೆಗೆ ಸಂಪೂರ್ಣ ಕಡಿವಾಣ ಹಾಕುವ ಅವಶ್ಯಕತೆ ಇದ್ದು, ಈ ಮೂಲಕ ತಂಬಾಕು ರಹಿತ ಆರೋಗ್ಯ ಸಮಾಜ ನಿರ್ಮಾಣ ಮಾಡಲು ಮುಂದಾಗುವಂತೆ ಹಿರಿಯ ಸಿವಿಲ್ ನ್ಯಾಯಾಧೀಶರಾದ ಬಿಕೆ ರವಿಕಾಂತ್ ಕರೆ ನೀಡಿದರು. ನಗರದ ಕೇಂದ್ರ ಗ್ರಂಥಾಲಯದ ಬಳಿ ಇರುವ ವಾಣಿವಿಲಾಸ ಶಾಲೆಯ ಬಾಲಕಿಯರ ಸರ್ಕಾರಿ ಸಂಯುಕ್ತ ಪದವಿ ಪೂರ್ವ ಕಾಲೇಜು ಆವರಣದಲ್ಲಿ ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್, ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ, ಜಿಲ್ಲಾ ತಂಬಾಕು ನಿಯಂತ್ರಣ ಇಲಾಖೆ, ಶಿಕ್ಷಣ ಇಲಾಖೆ ಇವರ ಸಹಯೋಗದಲ್ಲಿ ಬುಧವಾರದಂದು ಬೆಳಗ್ಗೆ ಹಮ್ಮಿಕೊಳ್ಳಲಾಗಿದ್ದ ಗುಲಾಬಿ ಆಂದೋಲನ ಮತ್ತು ಜನಜಾಗೃತಿ ಜಾಥಾ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಅವರು, ಸಮಾಜದಲ್ಲಿ ಜನ್ಮ ತಾಳಿರುವ ನಾವು ಪ್ರೀತಿಯಿಂದ ಇರುವ ಮೂಲಕ ಜೀವನ ಸಾಗಿಸಬೇಕಾಗಿದೆ ಹೊರತು ತಂಬಾಕು ಹಂಚುವುದಾಗಲಿ, ತಂಬಾಕು ಉತ್ಪನ್ನ ಪದಾರ್ಥ ಹಂಚುವುದಾಗಲಿ ಇದರಿಂದ ಯಾವ ಪ್ರೀತಿಯನ್ನು ಹಂಚುವುದಕ್ಕೆ ಆಗುವುದಿಲ್ಲ ಮತ್ತು ಉತ್ತಮ ಸಮಾಜ ನಿರ್ಮಾಣ ಮಾಡಲು ಸಾಧ್ಯವಿಲ್ಲ. ತಂಬಾಕು ಉತ್ಪನ್ನವು ಮನುಷ್ಯನ ಶರೀರ ಸೇರಿದರೆ ದೇಹದ ಆರೋಗ್ಯದಲ್ಲಿ ಕೆಟ್ಟ ಪರಿಣಾಮ ಉಂಟು ಮಾಡುತ್ತದೆ, ಮಾನಸಿಕ ಕಾಯಿಲೆಗಳು ಸಹ ಉದ್ಭವಿಸುತ್ತದೆ. ಇಂತಹ ತಂಬಾಕು ಸೇವನೆಗೆ ಸಂಪೂರ್ಣ ತಡೆ ಹಾಕುವ ಮೂಲಕ ಉತ್ತಮ ಸಮಾಜ ಕಟ್ಟಬೇಕಾಗಿದೆ. ಮಕ್ಕಳೆಂದರೆ ಸಮಾಜದ ಆಸ್ತಿ. ಆರೋಗ್ಯಕರ ಜೀವನ ನಡೆಸಬೇಕಾದರೆ ಮೊದಲು ಅಂತಹ ವಾತಾವರಣ ನಿರ್ಮಿಸುವ ಅವಶ್ಯಕತೆ ಇದೆ ಎಂದು ಕಿವಿಮಾತನ್ನ ಹೇಳಿದರು. ಜಿಲ್ಲಾ ಆರೋಗ್ಯಾಧಿಕಾರಿ ಅನಿಲ್ ಅವರು ಮಾತನಾಡಿ, ತಂಬಾಕು ಸಾಂಕ್ರಾಮಿಕವಾದ ವಿಶ್ವವು ಎದುರಿಸಿದ ಅತಿದೊಡ್ಡ ಸಾರ್ವಜನಿಕ ಆರೋಗ್ಯ ಸಮಸ್ಯೆಗಳಲ್ಲಿ ಒಂದಾಗಿದೆ.
ತಂಬಾಕು ಭಾರತದ ಎಲ್ಲ ನಾಗರಿಕರ ಆರೋಗ್ಯ ಮತ್ತು ಯೋಗಕ್ಷೇಮಕ್ಕೆ ದೊಡ್ಡ ಅಪಾಯವಾಗಿದೆ. ಹೃದಯ ಸಂಬಂಧಿ ಕಾಯಿಲೆಗಳು, ಉಸಿರಾಟದ ಕಾಯಿಲೆಗಳು ಮತ್ತು ಕ್ಯಾನ್ಸರ್ ಸೇರಿದಂತೆ ಹೆಚ್ಚಿನ ಸಾಂಕ್ರಾಮಿಕವಲ್ಲದ ಕಾಯಿಲೆಗಳ ಬೆಳವಣಿಗೆಗೆ ಇದು ಸಾಮಾನ್ಯ ಅಪಾಯಕಾರಿ ಅಂಶವಾಗಿದೆ. ತಂಬಾಕಿನಿಂದ ಆರೋಗ್ಯದ ಮೇಲೆ ಹೊರೆ ಆಗಲಿದೆ ಎಂದರು. ಶಾಲಾ ಮಕ್ಕಳು ಕೈಲಿ ಗುಲಾಬಿ ಹಿಡಿದು ಜಾಗೃತಿ ಜಾಥಾದ ಮೂಲಕ ಸಾರ್ವಜನಿಕರಿಗೆ ಗುಲಾಬಿ ನೀಡಿದಲ್ಲದೆ ತಂಬಾಕು ಪದಾರ್ಥಗಳ ಸೇವನೆ ಮಾಡದಂತೆ ಅರಿವು ಮೂಡಿಸಿದರು.
ಈ ಒಂದು ತಂಬಾಕು ನಿಯಂತ್ರಣ ಕೋಶದ ಏನು ಇಲಾಖೆಯವರು ಏನಿದ್ದಾರೆ, ಈ ಒಂದು ಗುಲಾಬಿ ಆಂದೋಲನದ ಮೂಲಕ ತಂಬಾಕು ನಿಯಂತ್ರಣಕ್ಕೆ, ಗುಲಾಬಿ ಆಂದೋಲನಕ್ಕೂ ಈ ತಂಬಾಕು ನಿಯಂತ್ರಣಕ್ಕೂ ಸಂಬಂಧ ಏನು ಅನ್ನುವಂಥದ್ದು ಒಂದು ಪ್ರಶ್ನೆ ಮಕ್ಕಳ ಒಂದು ಮನಸ್ಸಿನಲ್ಲಿ ಉದ್ಭವ ಆಗಿರ್ಬೋದು. ಸೊ ನಿಮಗೆಲ್ಲ ಗೊತ್ತಿರೋ ಹಾಗೆ ನಿಮಗೆ ಈಗಾಗಲೇ ಆ ಲೀಫ್ಲೆಟ್ ಅನ್ನ ನಿಮಗೆ ಕೊಟ್ಟಿದ್ದಾರೆ. ಮಕ್ಕಳು ಅದನ್ನ ಒಂದ್ಸಾರಿ ಓದ್ಕೊಳ್ಳಿ. ಅಲ್ಲಿ ಈ ಗುಲಾಬಿ ಅನ್ನುವಂಥದ್ದು ಏನಿದೆ ಅದು ಪ್ರೀತಿ ಮತ್ತೆ ಗೌರವದ ಸಂಕೇತ ಅಂತ ಹೇಳ್ತೇವೆ. ನಿಮಗೆ ಗೊತ್ತಿರ್ಬೋದು, ಕೆಂಪು ಬಣ್ಣ ಏನಿದೆ ಅದು ಪ್ರೀತಿಯ ಒಂದು ಸಂಕೇತವೂ ಸಹ ಹೌದು. ಸೊ ಹಾಗಾಗಿ ಈ ಒಂದು ಗುಲಾಬಿಯನ್ನ ತಮ್ಮ ಕೈಗೆ ಕೊಟ್ಟು ಗುಲಾಬಿಯ ಮೂಲಕ ಒಂದು ಆಂದೋಲನ ಅಥವಾ ಒಂದು ಜಾಥಾ ಮಕ್ಕಳ ಮೂಲಕ ಮಾಡಿಸೋದ್ರಿಂದ ಜನರಲ್ಲಿ ನಾವು ಏನು ಒಂದು ಸಂದೇಶವನ್ನು ರವಾನೆ ಮಾಡಬೇಕಾಗಿದೆಯಪ್ಪ ಅಂತಂದ್ರೆ, ನಾವು ಸಮಾಜದಲ್ಲಿ ಹುಟ್ಟಿರ್ತಕ್ಕಂಥ ಪ್ರತಿಯೊಬ್ಬರು ಪ್ರೀತಿಯಿಂದ ಮತ್ತೆ ಗೌರವದಿಂದ ಒಬ್ಬರನ್ನೊಬ್ಬರು, ಅಂದ್ರೆ ಒಬ್ಬರ ಹಕ್ಕುಗಳನ್ನ ಮತ್ತೊಬ್ಬರು ಗೌರವಿಸಿ ನಾವು ಸಮಾಜದಲ್ಲಿ ಜೀವನವನ್ನ ನಡೆಸ್ಕೊಂಡು ಹೋಗ್ಬೇಕು ಅಥವಾ ಬದುಕನ್ನ ಕಟ್ಕೊಂಡು ಹೋಗ್ಬೇಕೇ ಹೊರತು ತಂಬಾಕನ್ನ ಹಂಚುವುದರ ಮೂಲಕ ಆಗ್ಲಿ ಅಥವಾ ತಂಬಾಕು ಉತ್ಪನ್ನಗಳ ಅಥವಾ ಪದಾರ್ಥಗಳನ್ನ ನೀಡುವುದರ ಮೂಲಕ ಆಗ್ಲಿ, ಇವುಗಳ ಮೂಲಕ ನಾವು ಪ್ರೀತಿಯನ್ನ ಹಂಚೋದಕ್ಕೆ ಆಗಲ್ಲ ಅಥವಾ ಒಂದು ಆರೋಗ್ಯಕರವಾದಂತಹ ಒಂದು ಸಮಾಜವನ್ನ ನಿರ್ಮಾಣ ಮಾಡೋದಕ್ಕೆ ಆಗಲ್ಲ. ಸೊ ನಿಮಗೆ ಗೊತ್ತಿದೆ, ನಮಗೆ ಈ ಒಂದು ತಂಬಾಕು ಸೇವನೆ ಅಥವಾ ತಂಬಾಕು ಉತ್ಪನ್ನಗಳ ಪದಾರ್ಥಗಳು ಮನುಷ್ಯನ ಶರೀರವನ್ನು ಸೇರಿದ್ರೆ ಅದು ಎಷ್ಟು ಕೆಟ್ಟ ಪರಿಣಾಮವನ್ನು ಉಂಟು ಮಾಡ್ತದೆ ಅಂತ. ಅದರಿಂದ ಮಾನಸಿಕ ಕಾಯಿಲೆಗಳು ಸಹ ಬರ್ತದೆ. ತಂಬಾಕು ಉತ್ಪನ್ನಗಳು ಅಥವಾ ತಂಬಾಕು ಪದಾರ್ಥಗಳನ್ನು ಸೇವನೆ ಮಾಡುವುದರಿಂದ ಮಾನಸಿಕ ಕಾಯಿಲೆಗಳು ಸಹ ಬರ್ತದೆ. ಅದ್ರ ಜೊತೆಗೆ ದೈಹಿಕವಾಗಿಯೂ ಸಹ ಮನುಷ್ಯ ತನ್ನ ಆರೋಗ್ಯವನ್ನು ಹಾಳು ಮಾಡ್ತಾನೆ. ಸೊ ಯಾವಾಗ ನಮಗೆ ಮಾನಸಿಕ ಆರೋಗ್ಯ, ದೈಹಿಕ ಆರೋಗ್ಯ ಇವೆರಡನ್ನೂ ನಾವು ಕಳ್ಕೊಳ್ತೇವೆ, ಆಗ ನಾವು ಸಮಾಜದಲ್ಲಿ ಬದುಕಿದ್ದೂ ಸಹ ಸತ್ತಂತೆ. ಸೊ ಇದನ್ನು ನಾವೆಲ್ಲರೂ ಅರ್ಥ ಮಾಡ್ಕೋಬೇಕಾಗಿದೆ. ಸೊ ಈ ತಂಬಾಕು ಸೇವನೆಗೆ ಸಂಪೂರ್ಣವಾದಂತಹ ಒಂದು ಕಡಿವಾಣವನ್ನ ಹಾಕುವುದರ ಮೂಲಕ ನಾವು ಆರೋಗ್ಯಕರವಾದಂತಹ ಒಂದು ಸಮಾಜವನ್ನ ಕಟ್ಟುವುದಕ್ಕೆ ಒಂದು ಸಂದೇಶವನ್ನ ರವಾನಿಸುವಂತದ್ದು ಏನಿದೆ ಅದು ಈ ಒಂದು.
ಕಾರ್ಯಕ್ರಮದಲ್ಲಿ ಹಿರಿಯ ಸಹ ಶಿಕ್ಷಕರಾದ ಸವಿತಾ, ಸರ್ವೇಕ್ಷಣಾಧಿಕಾರಿ ಡಾಕ್ಟರ್ ಶಿವಶಂಕರ್, ಜಿಲ್ಲಾ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷ ಕೃಷ್ಣೇಗೌಡ, ಪ್ರಾಂಶುಪಾಲರಾದ ಪ್ರೇಮಲತಾ, ಜಿಲ್ಲಾ ದೈಹಿಕ ಶಿಕ್ಷಣಾಧಿಕಾರಿ ವೆಂಕಟೇಶ್ ವೇದಣ್ಣ, ಆರೋಗ್ಯ ಇಲಾಖೆಯ ನಾಗೇಶ್, ಆರಾಧ್ಯ, ನಾಗಪ್ಪ, ಗೀತಾ, ಅರುಂಧತಿ ಇತರರು ಉಪಸ್ಥಿತರಿದ್ದರು.
ರಾಜ್ಯ ಸರ್ಕಾರವು ಶಕ್ತಿ ಯೋಜನೆ ಜಾರಿಗೆ ತಂದಿರುವುದನ್ನು ಸ್ವಾಗತಿಸುತ್ತೇವೆ. ಆದರೆ ಅದರ ಪ್ರಯೋಜನವನ್ನ ಮಹಿಳೆಯರು ಪಡೆಯಲು ಹೆಚ್ಚಿನ ಬಸ್ ಸಂಚಾರ ಒದಗಿಸಲು ಆಗ್ರಹಿಸಿ ಡಿಸಿ ಕಚೇರಿ ಆವರಣದಲ್ಲಿ National Federation of Indian Women ಜಿಲ್ಲಾ ಘಟಕದಿಂದ ಪ್ರತಿಭಟಿಸಿ ಜಿಲ್ಲಾಡಳಿತಕ್ಕೆ ಮನವಿ ಸಲ್ಲಿಸಲಾಯಿತು. National Federation of Indian Women ಸಂಚಾಲಕಿ ಎಸ್ಎನ್ ಜಯಲಕ್ಷ್ಮಿ ಮಾಧ್ಯಮದೊಂದಿಗೆ ಮಾತನಾಡಿ, ರಾಜ್ಯದಲ್ಲಿ ತಮ್ಮ ಸರ್ಕಾರ ಅಧಿಕಾರಕ್ಕೆ ಬಂದೊಡನೆಯೇ ಶಕ್ತಿ ಯೋಜನೆಯನ್ನ ಜಾರಿಗೆ ತಂದಿರುತ್ತೀರಿ. ಇದನ್ನ ಎನ್ಎಎಫ್ಐಡಬ್ಲ್ಯೂ ಸ್ವಾಗತಿಸಿ ಜಿಲ್ಲಾ ಮಂಡಳಿ ಅಭಿನಂದನೆಗಳನ್ನು ಸಲ್ಲಿಸುತ್ತದೆ. ಇತ್ತೀಚೆಗೆ ರಾಜ್ಯದ ಸಾರಿಗೆ ಸಂಸ್ಥೆಯ 4 ನಿಗಮಗಳ ಬಸ್ಗಳಲ್ಲಿ ಜನದಟ್ಟಣೆ ಹೆಚ್ಚಾಗಿದ್ದು, ಬಸ್ಗಳಲ್ಲಿ ಹೆಜ್ಜೆ ಹಿಡಿಯಲು ಸಾಧ್ಯವಾಗದಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ. ಹಾಲಿ ಇರುವ ಪ್ರಯಾಣಿಕರ ಪ್ರಯಾಣಕ್ಕೆ ಬಸ್ಗಳ ಸಂಖ್ಯೆಯು ಸಾಕಾಗ್ತಿಲ್ಲ ಎಂಬುದಾಗಿ ತೋರುತ್ತಿದೆ ಎಂದರು. ಶಾಲಾ ಕಾಲೇಜು ಮತ್ತು ಕಚೇರಿ ಸಮಯದಲ್ಲಿ ಬಸ್ಗಳು ತುಂಬಿ ತುಳುಕುತ್ತಿದ್ದು, ಎಷ್ಟೋ ವಿದ್ಯಾರ್ಥಿಗಳಿಗೆ ಬಸ್ ಏರಲು ಸಹ ಆಗದೆ ತರಗತಿಗಳು ತಪ್ಪಿ ಹೋಗುತ್ತಿವೆ. ವೃದ್ಧರು, ಮಹಿಳೆಯರು ಮತ್ತು ಮಕ್ಕಳಿಗೆ ಬಹಳ ಅನಾನುಕೂಲವಾಗಿದೆ. ದೂರದ ಪ್ರಯಾಣವಂತೂ ಬಲು ದುಸ್ತರವಾಗಿದೆ. ಶಕ್ತಿ ಯೋಜನೆಯ ಪ್ರಯೋಜನವನ್ನು ಪಡೆಯಲು ಮಹಿಳೆಯರಿಗೆ ಕಷ್ಟವಾಗುತ್ತಿದೆ. ಈ ಕೂಡಲೇ ಸಾರಿಗೆ ನಿಗಮಗಳು ಪ್ರಯಾಣಿಕರಿಗೆ ಹೆಚ್ಚಿನ ಬಸ್ಗಳನ್ನು ಒದಗಿಸಿ ಮತ್ತು ಆ ಬಸ್ಗಳನ್ನು ಚಲಾಯಿಸಲು ಹೆಚ್ಚುವರಿ ಸಿಬ್ಬಂದಿಯನ್ನು ನೇಮಕಾತಿ ಮಾಡಿಕೊಳ್ಳಬೇಕೆಂದು ಮನವಿ ಮಾಡಲಾಯಿತು.
ಮಾನ್ಯ ಶ್ರೀ ಸಿದ್ದರಾಮಯ್ಯನವರು ಒಂದು ಶಕ್ತಿ ಯೋಜನೆಯನ್ನು ಜಾರಿಗೆ ತಂದಿದ್ದು ತುಂಬ ಖುಷಿ ಪಡುವಂಥ ವಿಷಯ ಹಾಗೂ ಮಹಿಳೆಯರಿಗೆಲ್ಲ ತುಂಬ ಅನುಕೂಲತೆಗಳು ಆಗಿದೆ ಅಂತ ಹೇಳ್ಕೊಳ್ಳಿಕ್ಕೆ ನಾನು ಹೆಮ್ಮೆ ಪಡ್ತೇನೆ. ಆದರೆ ಇದರಿಂದ ಆಗಿರುವಂಥ ತೊಂದರೆಗಳೇನು ಅಂತಂದರೆ, ಈಗ ಶಾಲಾ ಮಕ್ಕಳುಗಳು ಮತ್ತು ಆಫೀಸಿಗೆ ಹೋಗುವಂಥವರಿಗೆಲ್ಲ ತುಂಬ ತೊಂದರೆ ಆಗಿದೆ. ದಯಮಾಡಿ ಈ ಜಾರಿಗೊಳಿಸಿದಂಥ ಯೋಜನೆಗೆ ತಕ್ಕನಾಗಿ ಬಸ್ಸಿನ ವ್ಯವಸ್ಥೆಗಳು ಆಗಿಲ್ಲ. ಹಾಗಾಗಿ ಹೆಚ್ಚಿನ ಸಂಖ್ಯೆಯಲ್ಲಿ ಬಸ್ಸನ್ನು ಬಿಡುಗಡೆ ಮಾಡಬೇಕು.
ಪ್ರತಿಭಟನೆಯಲ್ಲಿ National Federation of Indian Women ಜಿಲ್ಲಾ ಘಟಕದ ಸಂಚಾಲಕಿ ಮಂಜುಳಾ, ರೂಪಾ, ಅನಿತಾ, ಚೈತ್ರ, ಪ್ರೇಮ ಉಪಸ್ಥಿತರಿದ್ದರು. ಈಗ ಜಾಹೀರಾತು.
Kalyan Jewellers end of year sale. Enjoy flat 50% off on making charges on all products. Offer valid till 31st December only. Conditions apply.
ನಮಸ್ಕಾರ, ನಾನು ಡಾಕ್ಟರ್ ಸೌಮ್ಯ ದಿನೇಶ್, ಸಂತಸ IVF ಸಂಸ್ಥೆಯ ನಿರ್ದೇಶಕಿ. ಕಳೆದ 15 ವರ್ಷಗಳಿಂದ ಸಂತಸ ಸಂಸ್ಥೆ ಕರ್ನಾಟಕದ ಜನತೆಗೆ, ಅದರಲ್ಲೂ ಮಕ್ಕಳಿಲ್ಲದ ದಂಪತಿಗಳಿಗೆ ತನ್ನ ಸಮರ್ಪಿತ ಸೇವೆಗಳಿಂದ ತುಂಬ ಹೆಸರನ್ನು ಮಾಡಿದೆ. ನಮ್ಮಲ್ಲಿ ಅತ್ಯಂತ ಪಾರದರ್ಶಕವಾಗಿ ಚಿಕಿತ್ಸೆಯನ್ನು ನೀಡ್ತೀವಿ. ಅತ್ಯಾಧುನಿಕ ಚಿಕಿತ್ಸೆಗಳು ಅಂತಂದರೆ ಅಮೇರಿಕಾ, ಇಂಗ್ಲೆಂಡಲ್ಲಿ ಏನು ದೊರಕ್ತಾ ಇದೆ ಇವಾಗ ಮಕ್ಕಳಿಲ್ಲದ ದಂಪತಿಗಳಿಗೆ, ಅಂತಹ ಅತ್ಯುನ್ನತ ಚಿಕಿತ್ಸೆಗಳನ್ನು ಸಹ ನಮ್ಮ ಹಾಸನ ಜಿಲ್ಲೆಯಲ್ಲಿ ಮೊದಲನೇ ಬಾರಿಗೆ ನಾವು ಪರಿಚಯ ಮಾಡಿದ್ದೀವಿ. ಮನೆ ಹತ್ರನೇ ದೊರಕಿಸ್ಕೊಡ್ತಾ ಇದ್ದೀವಿ. ಇದು ಬಹಳ ಹೆಮ್ಮೆಯ ವಿಚಾರ. ಸಂತಸ ಸಂಸ್ಥೆಗೆ 15ನೇ ವರ್ಷ ತುಂಬಿರೋಂತಹ ಸಂತೋಷಕರವಾದ ಸಂದರ್ಭದಲ್ಲಿ ನಾವು ಮಕ್ಕಳಿಲ್ಲದಿರೋ ದಂಪತಿಗಳಿಗೆ ಒಂದು ಉಚಿತವಾದ ಶಿಬಿರವನ್ನು ಮಾಡ್ತಾ ಇದ್ದೀವಿ. ಇದರಲ್ಲಿ ಆ ದಂಪತಿಗಳಿಗೆ ತುಂಬ ವರ್ಷದಿಂದ ಮಕ್ಕಳಿರಲ್ಲ, ಅವ್ರಿಗೆ ಚಿಕಿತ್ಸೆ ತಗೊಂಡಿರ್ತಾರೆ, ಬಟ್ ಆದರೆ ಏನು ಮಾಡಬೇಕು, ಕರೆಕ್ಟಾಗಿ ವರ್ಕ್ ಆಗ್ತಾ ಇಲ್ಲ ಅಂತ ಬೇಜಾರು ಮಾಡ್ಕೋತಾ ಇರ್ತಾರೆ. ಅಂತಹ ದಂಪತಿಗಳಿಗೆ ನಾವು ಮಾರ್ಗದರ್ಶನ ಕೊಡ್ತೀವಿ. ಏನು ಮಾಡಿಸ್ಕೊಂಡ್ರೆ ನಿಮಗೆ ಹೆಲ್ಪ್ ಆಗ್ಬೋದು ಅಂತ ಉಚಿತವಾಗಿ ಹೇಳ್ಕೊಡ್ತೀವಿ. ಪರೀಕ್ಷೆ, ಸಮಾಲೋಚನೆ ಎಲ್ಲ ಇರುತ್ತೆ. ಪುರುಷರಿಗೆ ಉಚಿತವಾಗಿ ವೀರ್ಯ ಪರೀಕ್ಷೆ ಸಹ ಇರುತ್ತೆ. ಮತ್ತು ಸಮಾಜಕ್ಕೆ ಏನಾದ್ರು ಒಂದು ಒಳ್ಳೇದು ಮಾಡಬೇಕು ಅನ್ನೋ ದೃಷ್ಟಿಯಿಂದ ಸಂತಸ ಸಂಸ್ಥೆ 5 ದಂಪತಿಗಳಿಗೆ ಉಚಿತವಾಗಿ IVF ಪ್ಯಾಕೇಜನ್ನು ಸಹ ನೀಡ್ತಾ ಇದೆ. ಈ ಸಂದರ್ಭದಲ್ಲಿ ಈ ಶಿಬಿರವನ್ನು ನಾವು ಮಕ್ಕಳಿಲ್ಲದ ದಂಪತಿಗಳಿಗೆ ಹಾಸನಲ್ಲಿ ಡಿಸೆಂಬರ್ 26 ಮತ್ತು 27ನೇ ತಾರೀಕು ಮಾಡ್ತಾ ಇದ್ದೀವಿ. ಅದೇ ರೀತಿ ಮೈಸೂರಿನ ಜನತೆಗೆ ಸಹಕಾರ ಆಗಲಿ ಅಂತ ಅಂದ್ಬಿಟ್ಟು ಡಿಸೆಂಬರ್ 27 ಮತ್ತು 28ನೇ ತಾರೀಕು ಈ ಶಿಬಿರನ ನಡೆಸ್ತಾ ಇದ್ದೀವಿ. ಈ ಅವಕಾಶನ ಮಕ್ಕಳಿಲ್ಲದಿರೋ ದಂಪತಿಗಳು ಖಂಡಿತವಾಗೂ ಉಪಯೋಗ ಮಾಡ್ಕೊಳ್ಳಿ, ನಿಮ್ಮ ಮಡಲನ್ನು ತುಂಬಿಸ್ಕೊಳ್ಳಿ ಅಂತ ಈ ಮೂಲಕ ನಿಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀನಿ. ನಮಸ್ಕಾರ.
ಎಲ್ಲರೂ ಕೂಡ ಹೊಸ ವರ್ಷ 2024ನ ಹೇಗ್ welcome ಮಾಡೋದು ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಹಾಗಿದ್ರೆ ಇಲ್ಲಿದೆ ನಿಮ್ಗೊಂದು perfect event. Varun Mansion presents 2024 New Year Party, the best event of the year. ಇದೇ ತಿಂಗಳ ಡಿಸೆಂಬರ್ 31ರಿಂದ live music, drinks, games, fun activities, lucky draw, cake cutting, unlimited veg and non veg buffet ಕೂಡ ಇದೆ. ಜೊತೆಗೆ ಕಾಂಪ್ಲಿಮೆಂಟರಿ ಡ್ರಿಂಕ್ಸ್ ಅನ್ನು ಕೂಡ ಕೊಡ್ತಿದ್ದಾರೆ. 5 ವರ್ಷ ಮೇಲ್ಪಟ್ಟ ಮತ್ತು 15 ವರ್ಷ ಒಳಪಟ್ಟ ಮಕ್ಕಳಿಗೆ ಎಂಟ್ರಿ ಫೀ ಕೇವಲ 750 ರೂಪಾಯಿ. ಕಪಲ್ಗಳಿಗೆ ಎಂಟ್ರಿ ಫ್ರೀ 2499 ರೂಪಾಯಿ. ಸಿಂಗಲ್ ಆಗಿದ್ರೆ ಟೆನ್ಷನ್ ಯಾಕೆ, ನಿಮ್ಗೂ ಕೂಡ ಎಂಟ್ರಿ ಫೀ ಕೇವಲ 1499. ಹೆಚ್ಚಿನ ಮಾಹಿತಿಗಾಗಿ ಫೋನ್ ನಂಬರ್ 9364011747.
ಪ್ರತಿ ಕ್ಯಾರೆಟ್ ವಜ್ರದ ಖರೀದಿಯ ಮೇಲೆ ಪಡೆಯಿರಿ ರೂಪಾಯಿ 7,000 ಇನ್ಸ್ಟೆಂಟ್ ಕ್ಯಾಶ್ ಬ್ಯಾಕ್ ಮತ್ತು 3 ಲಕ್ಷದವರೆಗಿನ ಉಚಿತ ಗಿಫ್ಟ್ ಕಾರ್ಡ್ ಪಡೆಯಿರಿ. ಡಿಸೆಂಬರ್ 11ರಿಂದ ಜನವರಿ 7ರವರೆಗೆ ಅವಕಾಶ. ಭೀಮಾ ವಜ್ರವು ನಿಮ್ಮಂತೆಯೇ ಕೋಟಿಯಲ್ಲಿ ಒಂದು. ನಮ್ಮ ಎಲ್ಲಾ ಮಳಿಗೆಯಲ್ಲಿ ಮತ್ತು bhimagold.com ನಲ್ಲಿ ಲಭ್ಯ. ಷರತ್ತುಗಳು ಅನ್ವಯ.
ರತ್ನಂ ಸಿಲ್ಕ್ಸ್, ಹಾಸನದ ಜನಮನ ಗೆದ್ದಿರುವ ನಂಬರ್ 1 ರೇಷ್ಮೆ ಹಾಗೂ ಫ್ಯಾನ್ಸಿ ಸೀರೆಗಳ ಎಕ್ಸ್ಕ್ಲೂಸಿವ್ ಶೋರೂಮ್. ನಮ್ಮಲ್ಲಿ ಮಹಿಳೆಯರ ಮನಸೂರೆಗೊಳ್ಳುವ Kanchipuram silk sarees, Mysuru silks, pure Banaras silks, fancy ಹಾಗೂ cotton sarees, KSIC grade crepe silk, suiting and shirting ಇನ್ನು ಹಲವಾರು ಬಗೆಯ ಸೀರೆಗಳು ನಿಮ್ಮ ಕೈಗೆಟುಕುವ ದರದಲ್ಲಿ ದೊರೆಯುತ್ತವೆ. ವರ್ಷದ 365 ದಿನಗಳಲ್ಲೂ ಹೋಲ್ಸೇಲ್ ದರದಲ್ಲಿ ಮಾರಾಟ. ಗ್ರಾಹಕರಿಗೆ ಪಾರ್ಕಿಂಗ್ ಹಾಗೂ ಶೌಚಾಲಯದ ವ್ಯವಸ್ಥೆಯೂ ಲಭ್ಯ. ಭೇಟಿ ಕೊಡಿ Ratnam Silks, opposite to Rangalakshmi Hospital, next to NCC office, RC Road, Hassan. Phone number 9164210699 ಹಾಗೂ 08172296399. Kans Gold and Diamonds, Subhash Square, BM Road, Hassan. ಪರಿಶುದ್ಧವಾದ ಚಿನ್ನ, ಬೆಳ್ಳಿ ಹಾಗೂ ವಜ್ರಾಭರಣಗಳ ಎಕ್ಸ್ಕ್ಲೂಸಿವ್ ಶೋರೂಮ್. ನುರಿತ ಕುಶಲಕರ್ಮಿಗಳಿಂದ ನಿಮ್ಮ ಮನಸೂರೆಗೊಳ್ಳುವ ಆಭರಣಗಳ ತಯಾರಿಕೆ. ನಗರದ ಹೃದಯ ಭಾಗದಲ್ಲಿ ವಿಶಾಲವಾದ ಮಳಿಗೆಯನ್ನ ಹೊಂದಿದ್ದು ಗ್ರಾಹಕರಿಗೆ ನಿರಂತರ ಸೇವೆ ನೀಡುತ್ತಿದೆ.
ಕ್ರಿಸ್ಮಸ್ ಹಾಗೂ ಹೊಸ ವರ್ಷವನ್ನ ಆಚರಿಸಿ ಕನ್ಸ್ ಗೋಲ್ಡ್ ಅಂಡ್ ಡೈಮಂಡ್ಸ್ನ ಅತ್ಯಾಕರ್ಷಕ ಕೊಡುಗೆಗಳೊಂದಿಗೆ. ಚಿನ್ನಾಭರಣಗಳ ವೇಸ್ಟೇಜ್ನ ಮೇಲೆ ಪಡೆಯಿರಿ 20% ರಿಯಾಯಿತಿ, ಡೈಮಂಡ್ನ ಬೆಲೆಯ ಮೇಲೆ ಪಡೆಯಿರಿ 30% ರಿಯಾಯಿತಿ ಹಾಗೂ ಬೆಳ್ಳಿ ವಸ್ತುಗಳ ಎಂಆರ್ಪಿಯ ಮೇಲೆ ಪಡೆಯಿರಿ 15% ರಿಯಾಯಿತಿ. ಜೊತೆಗೆ ಮಂತ್ಲಿ ಸ್ಕೀಮ್, ಮಾಸಿಕ ಉಳಿತಾಯ ಯೋಜನೆಯ ಸದಸ್ಯತ್ವದೊಂದಿಗೆ ನೆಚ್ಚಿನ ಚಿನ್ನಾಭರಣಗಳನ್ನು ನಿಮ್ಮದಾಗಿಸಿಕೊಳ್ಳಿ. ಭೇಟಿ ಕೊಡಿ ಕನ್ಸ್ Gold and Diamonds, Subhash Square, BM Road, Hassan. Phone numbers 9008299560 ಹಾಗೂ 08172452590.
ನೀವು ನಿಮ್ಮ ಚಿನ್ನವನ್ನು ಪ್ರಸ್ತುತ ದರದಲ್ಲಿ ಮಾರಾಟ ಮಾಡಬೇಕೇ? ನೀವು ನಿಮ್ಮ ಗಿರವಿ ಇಟ್ಟಿರುವ ಚಿನ್ನವನ್ನು ಬಿಡಿಸಲು ಹಣ ಬೇಕೇ? ಇಂದೇ ಕರೆ ಮಾಡಿ Skanda Gold Company, 7996089960. ನೀವು ಗಿರವಿ ಇಟ್ಟಿರುವ ಚಿನ್ನಾಭರಣಗಳನ್ನು ಬಿಡಿಸಿ ಇಂದಿನ ಮಾರುಕಟ್ಟೆ ಬೆಲೆಗೆ ಕೊಂಡುಕೊಳ್ಳುತ್ತಾರೆ ಹಾಗೂ ನಿಮ್ಮಲ್ಲಿರುವ ಹಳೆಯ ಚಿನ್ನವನ್ನು ಪ್ರಸ್ತುತ ಆನ್ಲೈನ್ ದರದಲ್ಲಿ ಕೊಂಡುಕೊಳ್ಳುತ್ತಾರೆ. ಸ್ಕಂದ ಗೋಲ್ಡ್ ಕಂಪನಿ, ಕರ್ನಾಟಕದಾದ್ಯಂತ ನಮ್ಮ ಶಾಖೆಗಳು ತೆರೆದಿರುತ್ತದೆ. Skanda Gold Company, city bus stand ಹತ್ತಿರ, ಎವಿಕೆ ಕಾಲೇಜ್ ರಸ್ತೆ, ಇಂಡಿಯನ್ ಬ್ಯಾಂಕ್ ಪಕ್ಕ, ಹಾಸನ. ಇಂದೇ ಕರೆ ಮಾಡಿ 7996089960.
ಅದ್ವೈತ್ ಹುಂಡೈ ಹುಂಡೈ ಕಾರುಗಳ ಮೇಲೆ ವರ್ಷಾಂತ್ಯದ ಅತ್ಯುತ್ತಮ ಕೊಡುಗೆಗಳು.
40,000ದಿಂದ 3 ಲಕ್ಷದವರೆಗೆ ಭಾರಿ ರಿಯಾಯಿತಿ, ಓನ್ಲಿ ಆನ್ ಲಿಮಿಟೆಡ್ ಸ್ಟಾಕ್ಸ್. ಈ ವರ್ಷಾಂತ್ಯದಲ್ಲಿ ವಿಶೇಷ ಕೊಡುಗೆಗಳು ನಿಮಗಾಗಿ. i20 line ಮೇಲೆ ಗರಿಷ್ಠ 50,000ದವರೆಗೆ ರಿಯಾಯಿತಿ, ಆರಾ ಮೇಲೆ ಗರಿಷ್ಠ 33,000ದವರೆಗೆ ರಿಯಾಯಿತಿ, ಅಲ್ಕಾಸರ್ನ ಮೇಲೆ ಗರಿಷ್ಠ 1,75,000, i20 ಮೇಲೆ ಗರಿಷ್ಠ 20,000, ಗ್ರ್ಯಾಂಡ್ i10 Nios ಮೇಲೆ ಗರಿಷ್ಠ 48,000, ವರ್ನಾ ಮೇಲೆ ಗರಿಷ್ಠ 1,25,000, ಮೇಲೆ ಗರಿಷ್ಠ 1.5 ಲಕ್ಷ ಹಾಗೂ ಕೋನಾ ಮೇಲೆ ಗರಿಷ್ಠ 3 ಲಕ್ಷದವರೆಗೆ ಬಂಪರ್ ರಿಯಾಯಿತಿ.
ಟ್ಯುಸಾನ್,
ವರ್ಷಾಂತ್ಯದಲ್ಲಿ ನಿಮ್ಮ ನೆಚ್ಚಿನ ವೆನ್ಯೂ ಎನ್ಲೈನ್ನ ಬೆಲೆ 12.7 ಲಕ್ಷದಿಂದ ಆರಂಭ, ಕ್ರೇಟಾದ ಬೆಲೆ 10.87 ಲಕ್ಷದಿಂದ ಆರಂಭ, ವೆನ್ಯೂ ಬೆಲೆ 7.89 ಲಕ್ಷದಿಂದ ಆರಂಭ. ಈ ಎಲ್ಲ ಕೊಡುಗೆಗಳು ಸೀಮಿತ ಅವಧಿಯವರೆಗೆ ಮಾತ್ರ. ಇಂದೇ ಭೇಟಿ ನೀಡಿ.
ಅದ್ವೈತ್ ಹುಂಡೈ, ಬಿಎಂ ರಸ್ತೆ, ತಣ್ಣೀರುಹಳ್ಳ, ಹಾಸನ.
ಹೆಚ್ಚಿನ ಮಾಹಿತಿಗಾಗಿ ಫೋನ್ ನಂಬರ್ 9620004782 ಮತ್ತು 9538971132.
Terms and conditions Apply.
Hyundai.
ಮತ್ತೊಮ್ಮೆ ಅಮೋಘ ವಾರ್ತೆಗಳಿಗೆ ಸ್ವಾಗತ. ಬೇಲೂರು ತಾಲೂಕಿನ ಗೋಣಿಸೋಮನಹಳ್ಳಿ ಗ್ರಾಮದಲ್ಲಿರುವ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಗೆ 100 ವರ್ಷ ತುಂಬಿದ ಹಿನ್ನೆಲೆಯಲ್ಲಿ ಡಿಸೆಂಬರ್ 24ರಂದು ಭಾನುವಾರ ಶತಮಾನೋತ್ಸವ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ ಎಂದು ಶತಮಾನೋತ್ಸವ ಸಮಿತಿ ಉಪಾಧ್ಯಕ್ಷ ಗಂಗಣ್ಣ ತಿಳಿಸಿದರು. ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಗೋಣಿಸೋಮನಹಳ್ಳಿ ಗ್ರಾಮದಲ್ಲಿ ಶಾಲೆ ಆರಂಭವಾಗಿ 100 ವರ್ಷಗಳು ಕಳೆದಿದ್ದು, ಸಾವಿರಾರು ಜನರು ಶಾಲೆಯಿಂದ ವಿದ್ಯೆ ಕಲಿತು ವಿವಿಧ ಹುದ್ದೆಗಳಲ್ಲಿ ತೊಡಗಿದ್ದಾರೆ. 100 ವರ್ಷ ತುಂಬಿದ ಹಿನ್ನೆಲೆ ಈ ಕಾರ್ಯಕ್ರಮ ಆಯೋಜನೆ ಮಾಡಲಾಗಿದ್ದು, ಕಾರ್ಯಕ್ರಮದಲ್ಲಿ ಪುಷ್ಪಗಿರಿ ಮಹಾಸಂಸ್ಥಾನ ಮಠದ ಶ್ರೀ ಸೋಮಶೇಖರ ಶಿವಾಚಾರ್ಯ ಸ್ವಾಮೀಜಿ ಆಶೀರ್ವಚನ ನೀಡಲಿದ್ದು, ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ಶಾಸಕ ಹುಲ್ಲಹಳ್ಳಿ ಸುರೇಶ್ ವಹಿಸಲಿದ್ದು, ಜಿಲ್ಲಾ ಉಸ್ತುವಾರಿ ಸಚಿವ ಕೆಎನ್ ರಾಜಣ್ಣ ಕಾರ್ಯಕ್ರಮದ ಉದ್ಘಾಟನೆ ನೆರವೇರಿಸಲಿದ್ದಾರೆ. ಶಿಕ್ಷಣ ಸಚಿವ ಮಧು ಬಂಗಾರಪ್ಪ ಸೇರಿದಂತೆ ಸಂಸದರು, ವಿಧಾನ ಪರಿಷತ್ ಸದಸ್ಯರು ಹಾಗೂ ವಿವಿಧ ಜನಪ್ರತಿನಿಧಿಗಳು ಕಾರ್ಯಕ್ರಮದಲ್ಲಿ ಭಾಗವಹಿಸಲಿದ್ದು, ಕಾರ್ಯಕ್ರಮದಲ್ಲಿ ಶಾಲೆಗೆ ಹೆಚ್ಚು ಸೇವೆ ಸಲ್ಲಿಸಿದ ಗಣ್ಯರಿಗೆ ಸನ್ಮಾನಿಸಿ ಗೌರವಿಸಲಾಗುವುದು. ಜೊತೆಗೆ ರಕ್ತದಾನ ಶಿಬಿರ, ಆರೋಗ್ಯ ತಪಾಸಣಾ ಶಿಬಿರ ಹೀಗೆ ವಿವಿಧ ಕಾರ್ಯಕ್ರಮಗಳು ನಡೆಯಲಿದ್ದು, ಹಳೆ ವಿದ್ಯಾರ್ಥಿಗಳ ಸಂಘದಿಂದ ಸಾಂಸ್ಕೃತಿಕ ಕಾರ್ಯಕ್ರಮ ಕೂಡ ನಡೆಯಲಿದೆ. ಕಾರ್ಯಕ್ರಮಕ್ಕೆ ಆಗಮಿಸುವ ಎಲ್ಲರಿಗೂ ಅನ್ನದಾನ ನಡೆಯಲಿದೆ ಎಂದು ಹೇಳಿದರು.
ಬೇಲೂರು ತಾಲೂಕು ಹಳೆಬೀಡು ಹೋಬಳಿ ಗೋಣಿಸೋಮನಹಳ್ಳಿ ಗ್ರಾಮದಲ್ಲಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಪಾಠಶಾಲೆ ಗೋಣಿಸೋಮನಹಳ್ಳಿ 100 ವರ್ಷ ತುಂಬಿರೋದ್ರಿಂದ ನಾವು ಒಂದು ಒಳ್ಳೆ ಕಾರ್ಯಕ್ರಮನ, ಶತಮಾನೋತ್ಸವ ಕಾರ್ಯಕ್ರಮನ ಇಟ್ಕೊಂಡಿದ್ದೀವಿ. ಈ ಕಾರ್ಯಕ್ರಮ ನಮ್ಮ ಅಂದರೆ ಹಳೆಬೀಡಿನ ದೊಡ್ಡ ಗ್ರಾಮ ಆಗಿತ್ತು ಗೋಣಿಸೋಮನಹಳ್ಳಿ. ಈ ಶಾಲೆಗೆ 100 ವರ್ಷ ತುಂಬಿರೋದ್ರಿಂದ ನಾವು ಈ ಕಾರ್ಯಕ್ರಮನ ಒಂದು ದೊಡ್ಡ ಅದ್ದೂರಿ ಕಾರ್ಯಕ್ರಮ ಮಾಡಬೇಕು ಅಂತ ತೀರ್ಮಾನ ಮಾಡಿ ಸರ್ಕಾರ ಮತ್ತೆ ಸ್ಕೂಲು ಮತ್ತೆ ಊರಿನ ಸಹಭಾಗಿತ್ವದಲ್ಲಿ ಈ ಕಾರ್ಯಕ್ರಮ ಮಾಡ್ತಿದ್ವಿ. ಈ ಕಾರ್ಯಕ್ರಮಕ್ಕೆ ಸಂಬಂಧಪಟ್ಟ ಅಧಿಕಾರಿ ವೃಂದ ಮತ್ತೆ ಕರ್ನಾಟಕ ಸರ್ಕಾರದ ಸಚಿವರುಗಳು, ಶಾಸಕರುಗಳು ಹಾಗೂ ಊರಿನ ಗಣ್ಯ ವ್ಯಕ್ತಿಗಳೆಲ್ಲ ಆಗಮಿಸ್ತಾ ಇರ್ತಾರೆ. ಈ ಸಂದರ್ಭದಲ್ಲಿ ಶಾಲೆಗೆ ಹೆಚ್ಚು ಸೇವೆ ಸಲ್ಲಿಸಿದಂಥ ಶಿಕ್ಷಕರುಗಳಿಗೆ ಸನ್ಮಾನ ಕಾರ್ಯಕ್ರಮ, ಬಂದ ಅತಿಥಿಗಳಿಗೂ ಸನ್ಮಾನ ಕಾರ್ಯಕ್ರಮ ಮತ್ತು ಯೋಧರಿಗೆ ಮುಖ್ಯವಾಗಿ ನಮ್ಮೂರಿನಲ್ಲೇ ಓದಿ ಯೋಧರಾಗಿದ್ದಾರೆ 5 ಜನ, ಅವ್ರಿಗೂ ಕೂಡ ವಿಶೇಷ ಸನ್ಮಾನ ಕಾರ್ಯಕ್ರಮ ಇಟ್ಕೊಂಡಿದ್ವಿ. ರಕ್ತದಾನ ಶಿಬಿರ ಇಟ್ಕೊಂಡಿದ್ವಿ, ಹೆಲ್ತ್ ಚೆಕಪ್ ಕ್ಯಾಂಪ್ಗಳು ಇಟ್ಕೊಂಡಿದ್ವಿ. ಬೆಳಿಗ್ಗೆ 5ರಿಂದ ಸಂಜೆವರೆಗೂ ನಿರಂತರ ಸಾಂಸ್ಕೃತಿಕ ಕಾರ್ಯಕ್ರಮ ಇದೆ. ಮತ್ತೆ ಪರಮ ಪೂಜ್ಯರಿಂದಲೂ ಕೂಡ ಆಶೀರ್ವಚನ ಇದೆ. ಚಟ್ನಳ್ಳಿ ಮಹೇಶ್ವರಿಂದ ಸಾಹಿತ್ಯದ ಬಗ್ಗೆ ಮತ್ತು ಸ್ಕೂಲ್ ಬಗ್ಗೆ ಅವರ ಆಶೀರ್ವಚನವೂ ಕೂಡ ಇದೆ. ಜೊತೆಗೆ ನಾವು ವಿಶೇಷ ಅಂತಂದ್ರೆ ಬೆಳಿಗ್ಗೆಯಿಂದ ರಾತ್ರಿವರೆಗೆ ಒಂದು ಸುಮಾರು ಒಂದು 5,000 ಜನಕ್ಕೆ ದಾಸೋಹ ವ್ಯವಸ್ಥೆನ ರಾತ್ರಿ 10ರವರೆಗೂ
ಪತ್ರಿಕಾಗೋಷ್ಠಿಯಲ್ಲಿ ಶತಮಾನೋತ್ಸವ ಸಮಿತಿ ಅಧ್ಯಕ್ಷ ರಾಜೇಗೌಡ, ಲೋಕೇಶ್, ಹರೀಶ್ ಹಾಜರಿದ್ದರು. ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಕ್ರಿಸ್ಮಸ್ ಕಾರ್ಯಕ್ರಮಕ್ಕೆ ಸ್ವಾಗತ ಕೋರುವ ನಿಟ್ಟಿನಲ್ಲಿ ಅರಸೀಕೆರೆ ತಾಲೂಕಿನ ಅಣ್ಣನಾಯಕನಹಳ್ಳಿಯ ಎಜಿ ಚರ್ಚ್ನಲ್ಲಿ ಡಿಸೆಂಬರ್ 25ರಂದು ಸಂಜೆ 4 ಗಂಟೆಗೆ ಕ್ರಿಸ್ಮಸ್ ಶುಭ ಸಂದೇಶ ಎಂಬ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ ಎಂದು ಪಾದ್ರಿ ರಾಜು ತಿಳಿಸಿದರು. ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಹಲವಾರು ವರ್ಷಗಳಿಂದ ಕ್ರಿಸ್ಮಸ್ ಕಾರ್ಯಕ್ರಮವನ್ನು ಕ್ರಿಸ್ತನ ಜನನವನ್ನ ತಿಳಿಸುವ ಮೂಲಕ ಸಂಭ್ರಮದಿಂದ ಆಚರಿಸಿಕೊಂಡು ಬರಲಾಗುತ್ತಿದ್ದು, ಈ ವರ್ಷದ ಕಾರ್ಯಕ್ರಮದಲ್ಲಿ ಅರಸೀಕೆರೆ ಕ್ಷೇತ್ರದ ಶಾಸಕರಾದ ಕೆಎಂ ಶಿವಲಿಂಗೇಗೌಡ, ಪಾದ್ರಿಗಳಾದ ಡಿನೋ ವಿಜಯನ್, ತುಮಕೂರಿನ Father Clinton, Father Melvin, Brother Tony Nelson ಇತರರು ಭಾಗವಹಿಸಿ ಕ್ರಿಸ್ಮಸ್ ಹಬ್ಬಕ್ಕೆ ಶುಭ ಕೋರಲಿದ್ದಾರೆ, ಆರಾಧನೆ ಕಾರ್ಯಕ್ರಮ ನಡೆಸಿಕೊಡಲಿದ್ದಾರೆ ಎಂದರು. ಮುಖ್ಯ ಅತಿಥಿಗಳಾಗಿ ಹೆತ್ತೂರು ನಾಗರಾಜ್ ಹಾಗೂ ತಾಲೂಕಿನ ಆಡಳಿತ ವರ್ಗದವರು ಸೇರಿದಂತೆ ಇತರರು ಭಾಗವಹಿಸಲಿದ್ದಾರೆ ಎಂದರು.
ಕ್ರಿಸ್ತನ ಶುಭ ಸಂದೇಶವನ್ನ, ಶಾಂತಿನ ಹೇಗೆ ಬಿಟ್ಟು ಹೋಗಿದ್ದಾರೋ ಆ ಶಾಂತಿಯನ್ನು ಸಾರೋದ್ರ ಮೂಲಕ ಮತ್ತು ಈ ಕಾರ್ಯಕ್ರಮ ಯಶಸ್ವಿಗೆ ಕಾರಣವಾಗ್ತದೆ. ಮತ್ತು ಹಾಗೆ ಇದರಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮಗಳು, ಹಾಡುಗಳು, ಮುಖ್ಯವಾಗಿ ಕ್ರಿಸ್ತನ ಶುಭ ಸಂದೇಶ, ಸಮಾಧಾನವಾಗಿರುವಂಥ ಕ್ರಿಸ್ತನ ಶುಭ ವರ್ತಮಾನವನ್ನು ಸಾರುವುದೇ ಈ ಒಂದು ಕೂಟದ ಮುಖ್ಯ ಸಂದೇಶದ ಕಾರ್ಯ ಆಗಿದೆ. ಮತ್ತು ಈ ಕಾರ್ಯಕ್ರಮಕ್ಕೆ ಜನಪ್ರಿಯ ಶಾಸಕರ ಅಧ್ಯಕ್ಷತೆಯಲ್ಲಿ ಕೂಡ ಈ ಕಾರ್ಯಕ್ರಮ ನಡೀತಾ ಇದೆ ಮತ್ತು ಅನೇಕ ಗಣ್ಯ ವ್ಯಕ್ತಿಗಳು ಕೂಡ ಈ ಕಾರ್ಯಕ್ರಮಕ್ಕೆ ಬಂದು ಭಾಗವಹಿಸ್ತಾ ಇದ್ದಾರೆ. ಹಾಗಾಗಿ ತಮ್ಮೆಲ್ಲರೂ ಕೂಡ, ನಮ್ಮ ಮಾಧ್ಯಮದ ಮಿತ್ರರು, ಎಲ್ಲ ಸ್ನೇಹಿತರು ಕೂಡ ಈ ಕಾರ್ಯಕ್ರಮ ಬಂದು ಭಾಗವಹಿಸೋದ್ರ ಮೂಲಕ ಈ ಕಾರ್ಯಕ್ರಮಕ್ಕೆ ಯಶಸ್ವಿಗೆ ಕಾರಣರಾಗಬೇಕಂತ ಹೇಳ್ತಾ ನನ್ನ ಒಂದೆರಡು ಮಾತುಗಳನ್ನು ನಾನು ಮುಗಿಸ್ತೀನಿ. ಈ ಕಾರ್ಯಕ್ರಮ ಬಂದು ಸೋಮವಾರ, ಇದೇ ಸೋಮವಾರ 25ನೇ ತಾರೀಕು ಹಣ್ಣೈಕ್ನಹಳ್ಳಿ ಕೆಳಗಿನಟ್ಟಿಯಲ್ಲಿ ಸುಮಾರು 4 ಗಂಟೆಗೆ ಕಾರ್ಯಕ್ರಮ ಆರಂಭ ಆಗ್ತದೆ. ಜನಪ್ರಿಯ ಶಾಸಕರು ಕೂಡ ಈ ಕಾರ್ಯಕ್ರಮಕ್ಕೆ ಆಗಮಿಸ್ತಾರೆ ಮತ್ತು ಇದರಲ್ಲಿ ಸುಮಾರು 4 ಜನರು, ಡಿನು ವಿಜಯನ್ ಎಂಬಂಥವರು, ಕ್ವಿಂಟ್ಲನ್ ಅನ್ನುವಂಥವರು ಮತ್ತು ಮೆಲ್ವಿನ್ ಅನ್ನುವಂಥವರು ಈ ಕಾರ್ಯಕ್ರಮಕ್ಕೆ ಬಂದು ಕಾರ್ಯಕ್ರಮದ ಶುಭ ಸಂದೇಶವನ್ನು ಕೂಡ ನಡೆಸಿಕೊಡ್ಲಿಕ್ಕಿದ್ದಾರೆ. ಹಾಗೆ ಮತ್ತೆ ಮುಖ್ಯ ಅತಿಥಿಗಳಾಗಿ ಕೂಡ ನಮ್ಮ ಎಲ್ಲ ಆಡಳಿತದ ವರ್ಗದವರು ಕೂಡ, ನಮ್ಮ ಅರಸೀಕೆರೆ ತಾಲೂಕಿರುವಂಥ ಎಲ್ಲ ಆಡಳಿತ ವರ್ಗದವರು, ನಮ್ಮ ಎತ್ತೂರು ನಗರ ಸರ್ ಅವರು ಕೂಡ ಅತಿಥಿಯಾಗಿ ಅವರು ಭಾಗವಹಿಸ್ತಾ ಇದ್ದಾರೆ. ಹೀಗೆ ಅನೇಕರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸುತ್ತಾ ಈ ಕಾರ್ಯಕ್ರಮವನ್ನು ಯಶಸ್ವಿ ಕಾರಣರಾಗ್ತಾರೆ.
ಇತಿಹಾಸ ಪ್ರಸಿದ್ಧ ಶ್ರೀ ಕ್ಷೇತ್ರ ಕುಂದೂರು ಮಠದಲ್ಲಿ ಸುಬ್ರಹ್ಮಣ್ಯ ಸ್ವಾಮಿ ಷಷ್ಠಿ ರಥೋತ್ಸವವು ಸಾವಿರಾರು ಭಕ್ತರ ಸಮ್ಮುಖದಲ್ಲಿ ವಿಜೃಂಭಣೆಯಿಂದ ಜರುಗಿತು. ಆದಿಚುಂಚನಗಿರಿ ಕುಂದೂರು ಶಾಖಾ ಮಠದ ಅಣತಿ ದೂರದಲ್ಲಿನ ಸುಬ್ರಹ್ಮಣ್ಯ ದೇವಾಲಯದಲ್ಲಿ ಬೆಳಗ್ಗೆಯಿಂದಲೇ ವಿಶೇಷ ಪೂಜೆ ನೆರವೇರಿತು. ಸಹಸ್ರಾರು ಭಕ್ತರು ದೇವಾಲಯಕ್ಕೆ ತೆರಳಿ ಪೂಜೆ ನೆರವೇರಿಸಿದರು. ಸಂಜೆ 5:30ರ ಸಮಯದಲ್ಲಿನ ಗೋಧೂಳಿ ಲಗ್ನದಲ್ಲಿ ಮಠದ ಮುಂಭಾಗದಲ್ಲಿದ್ದ ರಥಕ್ಕೆ ಸುಬ್ರಹ್ಮಣ್ಯ ಸ್ವಾಮಿಯ ಮರದ ಮೂರ್ತಿ ಪ್ರತಿಷ್ಠಾಪಿಸಿ ಜಯಘೋಷದೊಂದಿಗೆ ಸಹಸ್ರಾರು ಭಕ್ತರು ರಥ ಎಳೆದರು. ವಿವಿಧ ಗ್ರಾಮಗಳಿಂದ ಆಗಮಿಸಿದ ಭಕ್ತರು ಸ್ವಾಮಿಗೆ ಜೈಕಾರ ಕೂಗಿದರು. ರಥವು ಮುಂದೆ ಚಲಿಸುವಾಗ ರಥದ ಮೇಲೆ ಪ್ರತಿಷ್ಠಾಪಿಸಿದ್ದ ಕಳಶಕ್ಕೆ ಬಾಳೆಹಣ್ಣು ಹಾಗೂ ದವನ ಎಸೆಯುವ ಮೂಲಕ ಭಕ್ತರು ಪುನೀತರಾದರು. ಶ್ರೀ ಆದಿಚುಂಚನಗಿರಿ ಮಹಾಸಂಸ್ಥಾನ ಮಠದ ಪೀಠಾಧ್ಯಕ್ಷ ಡಾಕ್ಟರ್ ನಿರ್ಮಲಾನಂದನಾಥ ಸ್ವಾಮೀಜಿ ನೂತನ ರಥದಲ್ಲಿ ಪ್ರತಿಷ್ಠಾಪನೆ ಮಾಡಲಾಗಿದ್ದ ದೇವರಿಗೆ ಪೂಜೆ ನೆರವೇರಿಸಿದರು. ಬಳಿಕ ವೇದಿಕೆಯ ಸಮಾರಂಭದಲ್ಲಿ ಮಾತನಾಡಿ, ಜಾತ್ರಾ ಮಹೋತ್ಸವ ಹಾಗೂ ಹಬ್ಬಗಳು ಗ್ರಾಮಗಳಲ್ಲಿ ಸಂಭ್ರಮದಲ್ಲಿ ಇರುವಂತೆ ಮಾಡಲಾಗಿದೆ. ಇದರಿಂದ ಜನರಿಗೆ ಸಾಕಷ್ಟು ಸಂತೋಷ ತರುವುದಲ್ಲದೆ ಗ್ರಾಮಗಳಲ್ಲಿ ನೆಮ್ಮದಿಯ ವಾತಾವರಣ ಸೃಷ್ಟಿಯಾಗಲಿದೆ. ದೇವಾಲಯಗಳು, ಮಠ ಹಾಗೂ ಧ್ಯಾನ ಕೇಂದ್ರಗಳು ಮನುಕುಲಕ್ಕೆ ನೆಮ್ಮದಿ ನೀಡುವ ಕೇಂದ್ರಗಳಾಗಿವೆ ಎಂದರು.
ಸ್ವಾಮಿಗಳು ಹೇಳ್ತಿದ್ರು, ಮಠಗಳು ಯಾಕೆ ಬೇಕು ಅಂತ. ಮನೆ ಯಾಕೆ ಬೇಕು? ಸಂಸಾರ ಮಾಡಲಿಕ್ಕೆ. ಮಠಗಳು ಯಾಕೆ ಬೇಕು? ಸಂಸಾರ ಮಾಡುವ ಸಂದರ್ಭದಲ್ಲಿ ಹತ್ತಿದ ಕೊಳೆಯನ್ನು ತೊಳ್ಕೊಳ್ಳಿಕ್ಕೋಸ್ಕರ. ಪ್ರತಿ ಮನೆಯಲ್ಲೂ ಕೂಡ ಒಂದು ವಾಶ್ರೂಮ್ ಅಂತ ಮಾಡ್ಕೊಂಡಿರ್ತೀವಿ, ಬಾತ್ರೂಮ್. ನಿತ್ಯ ನಾವು ಆಗಲಿಂದ ಸಂಜೆಯವರೆಗೂ ಕೂಡ ಓಡಾಡಿದ ನಂತರದಲ್ಲಿ ದೇಹವನ್ನು ಶುದ್ಧಿ ಮಾಡ್ಕೊಳ್ಳಿಕ್ಕೋಸ್ಕರ ಮನೆಯಲ್ಲಿರ್ತಕ್ಕಂಥ ನೀರನ್ನು ಉಪಯೋಗಿಸ್ತೇವೆ. ದೇಹ ಶುದ್ಧಿ ಇಲ್ಲ ಅಂತ ಅಂದ್ರೆ ಯಾರಾದರೂ ಅಕ್ಕಪಕ್ಕ ಕುಳಿತುಕೊಂಡ್ರೆ ಡೈರೆಕ್ಟಾಗಿ ಕೇಳ್ಬಿಡ್ತೇವೆ, ಏನು ನೀನು ಸ್ನಾನ ಮಾಡಿಲ್ವಾ ಹಾಗೆ ಅಂತ. ಯಾಕೆ? ದೇಹ ಗಲೀಜಾಗಿರ್ತದೆ, ಸ್ಮೆಲ್ ಬರ್ತಿರ್ತದೆ, ಕೆಟ್ಟ ವಾಸನೆ ಬರ್ತಿರ್ತದೆ. ಅದು ಸ್ವಲ್ಪ ಬಂದರೂ ಪರವಾಗಿಲ್ಲ. ಒಬ್ಬ ವ್ಯಕ್ತಿಯ ದೇಹದ ಕೊಳೆ ಇದ್ದರೆ ಯಾರಿಗೇನು ತೊಂದರೆ ಆಗೋದಿಲ್ಲ. ಆದರೆ ವ್ಯಕ್ತಿಯ ಮನಸ್ಸು ಕೊಳೆ ಆಯಿತು ಅಂತಂದರೆ ಆ ಒಂದು ಪರಂಪರೆಯನ್ನು, ರಾಜ್ಯಗಳನ್ನು, ದೇಶಗಳನ್ನೇ ಕೆಡಿಸ್ತಕ್ಕಂಥ, ಮುಳುಗಿಸ್ತಕ್ಕಂಥ ಕೆಲಸ ಆಗಿ ಹೋಗುತ್ತೆ. ಅದಕ್ಕೆ ಅವ್ರ ಸ್ವಾಮಿಗಳು ಹೇಳಿದರು, ಮಠಗಳಿರೋದು ಏನೋ ಕೊಡ್ಲಿಕ್ಕಲ್ಲ, ಮನಸ್ಸಿಗೆ ಹತ್ತಿರ್ತಕ್ಕಂಥ ಕೊಳೆಯನ್ನು ಹೋಗಲಾಡಿಸ್ಕೊಳ್ತಕ್ಕಂಥ ಒಂದು ದಿವ್ಯವಾಗಿರ್ತಕ್ಕಂಥ ಕೇಂದ್ರಗಳು ಯಾವುದಾದ್ರೂ ಇದ್ದರೆ ಯಾವುದದು? ಮಠಗಳು.
ಈ ಸಂದರ್ಭದಲ್ಲಿ ಹಾಸನ ಶಾಖಾ ಮಠದ ಕಾರ್ಯದರ್ಶಿ ಶಂಭುನಾಥ ಸ್ವಾಮೀಜಿ, ಕಬಳಿ ಕ್ಷೇತ್ರದ ಶಿವಪುತ್ರ ಸ್ವಾಮೀಜಿ, ವಿಧಾನ ಪರಿಷತ್ ಸದಸ್ಯ ಸೂರಜ್ ರೇವಣ್ಣ, ಕೆಎಸ್ ಅಧಿಕಾರಿ ಶೀತಲ್, ಮೂಡನಹಳ್ಳಿ ಚಂದ್ರಣ್ಣ ಸೇರಿದಂತೆ ಇತರರು ಹಾಜರಿದ್ದರು. ಕೊನೆಯಲ್ಲಿ ಮತ್ತೊಮ್ಮೆ ಹೆಡ್ಲೈನ್ಸ್. ಕಾಡ್ಹಂದಿ ದಾಳಿಗೆ ತುತ್ತಾಗಿ ಚಿಕಿತ್ಸೆ ಪಡೆಯುತ್ತಿರುವ ಗಾಯಾಳುಗಳನ್ನ ಭೇಟಿ ಮಾಡಿ ಆರೋಗ್ಯ ವಿಚಾರಿಸಿದ ಉಸ್ತುವಾರಿ ಸಚಿವರಾದ ಕೆಎನ್ ರಾಜಣ್ಣ. ಮತ್ತು ವಿವಿಧ ಬೇಡಿಕೆಗಳನ್ನು ಈಡೇರಿಸುವಂತೆ ಆಗ್ರಹಿಸಿ ರಾಜ್ಯ ವೈದ್ಯಕೀಯ ಮತ್ತು ಮಾರಾಟ ಪ್ರತಿನಿಧಿಗಳ ಸಂಘದಿಂದ ಡಿಸಿ ಕಚೇರಿ ಮುಂದೆ ಪ್ರತಿಭಟನೆ, ಜಿಲ್ಲಾಡಳಿತಕ್ಕೆ ಮನವಿ. ಮುಂದಿನ ವಾರ್ತಾ ಸಂಚಿಕೆಯೊಂದಿಗೆ ಮತ್ತೆ ಭೇಟಿಯಾಗೋಣ. ವಂದನೆಗಳು.